ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆಲ್ಲ piping ಮಾಡೋದಕ್ಕೆ ತುಂಬ ಲಾಂಗ್ ಆಗಿ, ನಾನು ಮುಂಚೆ ಎಲ್ಲ ಏನು ಮಾಡ್ತಿದ್ದೆ ಅಂದರೆ, ತೊಗೊಂಬರ್ತಿದ್ದೆ, ತೊಗೊಂಬಂದ್ಬಿಟ್ಟು ಒಂದು ಕಡೆಯಿಂದ ಸೈಡ್ ಏನು ತರ್ತಿದ್ದೆ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಹಿಂಗೆ ಲೆಂತಿಯಾಗಿ ಬರೋ ಥರ ನೋಡಿಕೊಂಡು ಕಟ್ ಮಾಡ್ಕೊತಾ ಇದ್ದೆ. ಅದೇ ಮೊನ್ನೆ ಹೇಳಿದ್ನಲ್ವಾ, ಇದು ಏನೋ ಇಷ್ಟ ಆಯಿತು, ಒಂದು ಸ್ಟ್ರೈಪ್ಸ್ ಥರ ಕಾಪರ್ ಇದೆ ಅಂದ್ಬಿಟ್ಟು ಅದನ್ನು ತಗೊಂಬಂದೆ. ಇದು ಬಂದು ಈ ಥರ ನೀವೇನಾದರೂ ಸ್ಟಿಚ್ ಮಾಡಿ ಇಟ್ಕೊತೀನಿ ಅಂದರೆ 80 ಸೆಂಟಿಮೀಟ್ರು ಅಥವಾ 85 ಸೆಂಟಿಮೀಟ್ರ್ ಇರೋ ಥರ ನೋಡ್ಕೊಳ್ಳಿ. ಅವಾಗೇನಾಗುತ್ತೆ, ಪರ್ಫೆಕ್ಟಾಗಿ ನಮಗೆ ಬರುತ್ತೆ. ನೋಡಿ, ನಾನು ಇಲ್ಲಿ ರೆಡ್ ಕಲರ್ದಿತ್ತು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಈ ಥರ ಇವಾಗ ಏನಾಗುತ್ತೆ ಅಂದರೆ ತೋರಿಸ್ತೀನಿ ನಾನು ಎಲ್ಲವನ್ನೂ ಕೂಡ. ನನ್ನ ಹತ್ರ ಎಷ್ಟು ಗೋಲ್ಡ್ ಇತ್ತೋ ಅಷ್ಟು ಕಲರ್ಸು, ಕಾಪರ್ ಆಗಿರ್ಬೋದು, ಗೋಲ್ಡು, ವೈಟು, ಏನೇನಿತ್ತೋ ಅದೆಲ್ಲ ಮಾಡ್ಕೊಂಬಿಟ್ಟಿದ್ದೀನಿ. ಈ ರೀತಿ ಈಗ ಹೊಲ್ದು ಇಟ್ಕೊಂಡಿದ್ದೀನಿ. ಈಗ ಸುಮ್ಮನೆ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಅಷ್ಟೇನೆ. ನೋಡಿ, ಈಸಿಯಾಗಿ ಈ ಥರ ಇಟ್ಕೊಂಬಿಟ್ರೆ ಆ ಪೀಸನ್ನು ಎತ್ಕೊಂಡು ನಾವೇನು ಮಾಡ್ಬೋದು ನೋಡಿ, 1 ಇಂಚಷ್ಟು, ತುಂಬ ಜಾಸ್ತಿ ಎಲ್ಲ ಬೇಡ, ಸ್ಟ್ರೈಟ್ ಪೀಸನ್ನು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಬಿಟ್ರೆ ಆಯಿತು. ಇದನ್ನ ಮಧ್ಯದಲ್ಲಿ ನಾವೇನು ಸ್ಟಿಚ್ ಹಾಕಿರ್ತೀವಿ ಎಳೆದ್ರೆ ಒಂದು ಲಾಂಗ್ ನಮಗೆ ಸಿಗುತ್ತೆ. ನೋಡಿ, ಇಲ್ಲಿ ಲಾಂಗ್ ಸಿಗುತ್ತೆ. ತುಂಬ ನಿಮ್ಗೊಂದು ಒಂದು ಸೀರೆಗಾಗೋಷ್ಟು, ಅಂದರೆ ಒಂದು ಬ್ಲೌಸ್ piping ಕೊಡೋಷ್ಟು ಕೂಡ ನಿಮಗೆ ಸಿಗುತ್ತೆ, ತುಂಬ ಉದ್ದಕ್ಕೆ ಸಿಗುತ್ತೆ. ಮತ್ತೆ ಸ್ಟ್ರೈಟ್ ಕಟ್ ಮಾಡ್ಕೊತಿದ್ದೀವಲ್ಲಪ್ಪ, ಇದು ಏನಾದರೂ ಇದಾಗುತ್ತಾ ಅಂದರೆ ಖಂಡಿತ ಇಲ್ಲ, piping ತುಂಬ ಚೆನ್ನಾಗೇ ಬರುತ್ತೆ. ಈಸಿಯಾಗಿ ಕಟ್ ಮಾಡ್ಕೊಬೋದು. ಹಿಂಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಎಲ್ಲವನ್ನೂ ಕೂಡ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸುಮಾರು ನನ್ನ ಹತ್ರ ತುಂಬ ಇತ್ತಲ್ವಾ ನೋಡಿ, ಕಾಪರು. ತುಂಬ ಜಾಸ್ತಿನೇ ಐತೆ ನೋಡಿ. ಇದು ಡಾರ್ಕ್, ಸ್ವಲ್ಪ ಡಾರ್ಕ್ ಕಾಪರು. ನಾನು ಏನು ತಂದು ಮಾಡ್ಕೊಂಡಿದ್ದೆ ಒಂದೊಂದು ಮೀಟ್ರದ್ದು ಎಲ್ಲದು ಒಂದು ಸ್ವಲ್ಪ ಲೈಟ್ ಶೇಡು, ಡಾರ್ಕ್ ಶೇಡು, ಒಂದು ಸ್ವಲ್ಪ ಬೇರೆ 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 ಥರನೇ. ಇದು ಬಂದು 2 ಮೀಟ್ರ್ ತಂದಿದ್ದೆ, ಹಂಗಾಗಿ ಎರಡು ಪೀಸನ್ನು ಮಾಡಿ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ ಫ್ರೆಂಡ್ಸ್. ನೋಡಿ, ಇದು ಏನು, ಇದು ಬೇರೆ, ಇದಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟಾಗಿ ಕಾಪರ್ ಗೋಲ್ಡಿಶ್ ಕಲರ್ ಐತೆ. ಇದು ಡಾರ್ಕ್ ಗೋಲ್ಡು. ಬೇರೆ ಬೇರೆ ತಂದಿದ್ದೆ ನಾನು, ಹಂಗಾಗಿ ಎಲ್ಲವನ್ನೂ ಕೂಡ, ಇದು ಕೂಡ ಡಾರ್ಕ್ ಶೇಡ್, ಎಲ್ಲವನ್ನೂ ಕೂಡ ಒಂದೊಂದು ಮೀಟ್ರ್ ತಂದಿದ್ನಲ್ವಾ, ಹಂಗಂಗೆ ನಾನು ಏನು ಮಾಡಿದ್ದೀನಿ, ಹೊಲ್ದು ನೀಟಾಗಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಕೂಡ್ಸೋದಕ್ಕೆ ಇಷ್ಟ, ಇದು ಈಸಿ ಆಗುತ್ತೆ ಅಂತ. ಇದು ಬಂದು ಲೈಟ್ ಗೋಲ್ಡಿಶು ಮತ್ತೆ ಇದು ಸಿಲ್ವರು. ಇದು ಬಂದು ಇದು 2 ಮೀಟರ್ಸ್ ಇತ್ತು, ಎರಡನ್ನೂ ಕೂಡ ಒಂದೊಂದು ಮೀಟ್ರ್ ಸಪ್ರೇಟ್ ಸಪ್ರೇಟ್ ಮಾಡಿ ಮಾಡಿಬಿಟ್ಟೆ. ಇದು ಬಂದು ಡಾರ್ಕ್ ಕಾಪರ್, ಡಾರ್ಕ್ ಕಾಪರ್ ತುಂಬಾನೇ ಯೂಸ್ ಮಾಡ್ತೀನಿ. ಇದು ಫುಲ್ಲು ವೈಟ್ ಏನು ಸಿಲ್ವರ್, ಪ್ಯೂರ್ ಸಿಲ್ವರು. ಇದು ಮೊನ್ನೆ ಅದೇ ನಾನು ಹೇಳದ್ನಲ್ವಾ, ಮೊನ್ನೆ ಹೋದಾಗ ನನಗಿಷ್ಟ ಆಯಿತು ಅಂದ್ಬಿಟ್ಟು 3 ಮೀಟ್ರ್ ಎತ್ಕೊಂಬಂದಿದ್ದೆ. ಇದು ಕಾಪರು, ಗೋಲ್ಡಿಶು ಮತ್ತು ಸಿಲ್ವರು ಮೂರು ಮಿಕ್ಸ್ ಇದೆ ಫ್ರೆಂಡ್ಸ್. ಇದ್ರೊಳಗೆ ಮೂರು ಲೈನ್ಸು ಇದೆ. ಯಾವ ಕಲರ್ಗಾದ್ರೂ ಇದನ್ನ ಕೊಟ್ಬೋದು. ಒಂದು ಲೈನು ಕಾಪರು, ಒಂದು ಲೈನು ನೋಡಿ, ಒಂದು ಲೈನ್ ಕಾಪರ್ ಇದೆ, ಒಂದು ಲೈನು ಗೋಲ್ಡ್ ಇದೆ, ಒಂದು ಲೈನು ಸಿಲ್ವರ್ ಇದೆ, ಆ ಥರ ಇದೆ. ತುಂಬಾನೇ ಇಷ್ಟ ಆಯಿತು ಅಂತ ತಗೊಂಬಂದೆ. ಯಾವುದಕ್ಕೆ ಬೇಕಾದ್ರೂ ಕೊಡ್ಬೋದು. ನಾನು ಎಲ್ಲವನ್ನೂ ಕೂಡ ಈಸಿಯಾಗಿ ಕಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ಥರ ಮಾಡಿಟ್ಕೊಂಡಿದ್ದೀನಿ. ಈಗ ಕಟ್ ಮಾಡಿ ಇದನ್ನು ಕೂಡ ಒಂದು ಪೀಸ್ ತೋರಿಸ್ತೀನಿ ನೋಡಿ. ಇದನ್ನು ಕೂಡ ಕಟ್ ಮಾಡಿ ತೋರಿಸ್ತೀನಿ. ಇವ್ಯಾವು ನಾನು ಕಟ್ ಮಾಡಿಲ್ಲ. ಈಗ ನಾನು ಸುಮ್ಮನೆ ಎಲ್ಲ ಒಂದಷ್ಟು ಹಾಕೋಣದ ಬದಲು ಇವು ನನಗೆ ಇಟ್ಕೊಂಡ್ಬಿಡ್ಬೋದು ಈಸಿಯಾಗಿ ಅಂತ ತಗೊಂಡಿದ್ದೀನಿ. ಈಗ ಈ ಪೀಸನ್ನು ಕೂಡ ಕಟ್ ಮಾಡಿ ತೋರಿಸ್ತೀನಿ. ಇದನ್ನ ನಾನು ಇನ್ನ ಕಟ್ಟೇ ಮಾಡಿಲ್ಲ, ಇವತ್ತು ಫಸ್ಟ್ ಟೈಮ್ ಕಟ್ ಮಾಡ್ತಾ ಇರೋದು. ನೋಡಿ, ಈ ಕಡೆಯಿಂದ ಯಾವ ಕಡೆಯಿಂದ ಕಟ್ ಮಾಡ್ಕೊಂಡ್ರು ಓಕೆ, ತೊಂದರೆ ಇಲ್ಲ, ಕರೆಕ್ಟಾಗೇ ಬರುತ್ತೆ. ನೋಡಿ, ಹಿಂಗೆ ಏನು ಎಡ್ಜಿ ಸ್ಟಿಚ್ ಹಾಕೊಂಡಿರ್ತೀವಿ ಈ ಥರ. ಸ್ಟಾರ್ಟಿಂಗ್ ನೀವೇನು ಮಾಡಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಒಳಕ್ಕೆ ಇದು ಎಲ್ಲ ಇರೋದ್ರಿಂದ ನಾನು 1.5 ಇಂಚ್ಗೆ ಒಂದು ಪೀಸನ್ನು ಕಟ್ ಮಾಡ್ತೀನಿ. ಅಂದರೆ ಸ್ಟಾರ್ಟಿಂಗ್ ನಮಗೆ ಎಲ್ಲ ಲೇಯರ್ಗಳು ಸಿಗಬೇಕು, ಆ ಥರ ಕಟ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ಯೂಸ್ ಮಾಡ್ಕೊಬೋದು ಫ್ರೆಂಡ್ಸ್. ನೀವೇನು ಇದನ್ನು ಯೂಸ್ ಮಾಡ್ಕೊಳಕ್ಕಾಗಲ್ಲ ಅಂತಲ್ಲ, ಇದನ್ನು ಒಂದು ಪೀಸನ್ನು ನೀವು ಯೂಸ್ ಮಾಡ್ಕೊಬೋದು. ಇದನ್ನು ಕೂಡ ಸ್ಟಾರ್ಟಿಂಗ್ ಯೂಸ್ ಮಾಡ್ಕೊಬೋದು ಆರಾಮಾಗಿ. ಅಂದರೆ ಇದನ್ನು ಟ್ರಿಮ್ ಮಾಡ್ಕೊಬೇಕು ನೀವು, 1 ಇಂಚಿಗೆ ಟ್ರಿಮ್ ಮಾಡ್ಕೊಬೇಕಾಗತ್ತೆ. ಈಗ ನಾವು ನೆಕ್ಸ್ಟ್ ಏನು ಕಟಿಂಗ್ ಮಾಡ್ಕೊತೀವಿ 1 ಇಂಚ್ಗೆ ಥ್ರೆಡ್ piping ಮಾಡೋದಕ್ಕೆ ಇದು ಈಸಿಯಾಗಿ ನಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಸಿಗುತ್ತೆ. ನೋಡಿ, ಇಲ್ಲಿ ಸೆಂಟ್ರಲ್ಲಿ ಏನು ಲೂಸ್ ಸ್ಟಿಚ್ ಅಂತ ಹಾಕೊಂಡಿರ್ತೀವಿ, ಅದನ್ನು ಓಪನ್ ಮಾಡ್ಕೊಳ್ಳಿ. ಈಸಿಯಾಗಿ ಫುಲ್ಲು ಕಟ್ ಮಾಡೋದಕ್ಕೆ ಸ್ವಲ್ಪ ಏನಾಗುತ್ತೆ, ಇದನ್ನ ಲೂಸ್ ಸ್ಟಿಚ್ ಹಾಕೊಳ್ಳಿ ಫ್ರೆಂಡ್ಸ್. ನಂದು ನಾರ್ಮಲ್ ಸ್ಟಿಚ್ ಬಂದಿದೆ ಅನ್ಸುತ್ತೆ. ನೋಡಿ, ಒಂದು ಲೆಂತ್ ನಮಗೆ ಫುಲ್ಲು ಒಂದು ಸೀರೆಗೆ ಆಗೋಷ್ಟು ಫುಲ್ಲು ನಮ್ಗೆ ಸಿಗುತ್ತೆ. ಇಲ್ಲಿಗೆ ಸೆಂಟ್ರಿಗೆ ಅದು ಫುಲ್ಲು ರೌಂಡ್ ಥರ ಇರುತ್ತೆ, ನೀವು ಕಟ್ ಮಾಡ್ಕೊಳ್ಳಿ. ಒಂದು ರೌಂಡ್ ಫುಲ್ಲು ಇರುತ್ತೆ ಫ್ರೆಂಡ್ಸ್. ನೋಡಿ, ಒಂದು ಸೀರೆಗೆ ಏನಾದರೂ ಕೊಡ್ತೀನಿ ಅಂದರೆ ಆರಾಮಾಗಿ ಕೊಟ್ಕೊಬೋದು. ನೋಡಿ, ಕೂಡಿಸ್ದಂಗೆ ಇದೆ. ಮಿನಿಮಮ್ 1.5 ಮೀಟ್ರಷ್ಟು ನಮಗೆ ಸಿಗುತ್ತೆ. 1 ಮೀಟ್ರ್ 1.5 ಮೀಟ್ರಷ್ಟು ನಮಗೆ ಲೆಂತ್ ಸಿಗುತ್ತೆ. ಒಂದು ಬ್ಲೌಸ್ಗೆ ಆರಾಮಾಗಿ ಕೊಟ್ಕೊಬೋದು. ನೋಡಿ, ಈ ರೀತಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಗೆರೆಗಳು ಕ್ರಾಸಾಗೇ ಇದ್ದಾವೆ. ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈಗ ಇಲ್ಲಿ ನಾನು ಒಂದು ತಗೊಂಡಿದ್ದೀನಿ, ಏನು 1 ಮೀಟರ್ದಿತ್ತು, ಉಳಿಸ್ಕೊಂಡಿದ್ದೀನಿ ನಾನು ನಿಮಗೆ ತೋರ್ಸೋಕ್ಕೆ ಅಂತಲೇ ಉಳಿಸ್ಕೊಂಡೆ. ಸ್ಟಾರ್ಟಿಂಗ್ ನಾವೇನು ಮಾಡಬೇಕಾಗುತ್ತೆ, ಇಲ್ಲಿ ನೋಡಿ ಏನು ಈ ಪೀಸ್ ಇದೆ, ಇದನ್ನ ರೀತಿ ನೋಡಿ, ಈ ರೀತಿ ಪೀಸ್ ಇರುತ್ತಲ್ವಾ, 1 ಮೀಟರ್ ಏನು ತಂದಿರ್ತೀವಿ ಅದು ಈ ಕಡೆ ಎಡ್ಜು ಗಟ್ಟಿ ಎಡ್ಜು ಅಂದರೆ ಇದು ಈ ಕಡೆದು ಕೂಡ ಇರುತ್ತಲ್ವಾ, ಎರಡನ್ನು ಸೇರಿಸ್ಬಿಟ್ಟು ನಾವೇನು ಮಾಡಬೇಕಾಗತ್ತೆ, ಮಧ್ಯಕ್ಕೆ ನೀಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ನೋಡಿ ಹಿಂಗೆ ಇಟ್ಕೊಂಡು ನೀಟಾಗಿ, ಅಂದರೆ ಒಂದು ಸೈಡ್ ಫುಲ್ಲು ಸ್ಟಿಚ್ ಹಾಕ್ಕೊಳ್ಳಿ ಹಿಡ್ಕೊಂಡು ಈ ಥರ. ಓಪನ್ ಆಗಿರೋ ಪೀಸು ಮೇಲಕ್ಕೆ ಹೋಗ್ಬೇಕು, ಈ ಕಡೆ ಬರಬೇಕು, ಕ್ಲೋಸ್ ಆಗಿರೋ ಪಾರ್ಟು ಈ ಕಡೆ ಬರಬೇಕು. ಈಗ ಫಸ್ಟು ಸ್ಟಾರ್ಟಿಂಗ್ ಲಾಕನ್ನು ಮಾಡ್ಕೊಳ್ಳಿ. ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಇದ್ರ ಕಲರೇ ಹಾಕ್ತಾ ಇದ್ದೀನಿ, ಬ್ಲಾಕ್ ಕಲರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟು ನಾವು ನಾರ್ಮಲ್ಲಾಗಿ ಏನು ಸ್ಟಿಚ್ ಮಾಡ್ಕೊತೀರೋ ಅದನ್ನು ಒಂದು ಸ್ಟಿಚ್ಚು ಮಾಡ್ಕೊಂಬಿಡಿ. ಲಾಸ್ಟಲ್ಲಿ ಲಾಕ್ ಮಾಡೋದನ್ನು ಮರಿಬೇಡಿ, ಅಂದರೆ ರಫ್ ಮಾಡ್ಕೊಳ್ಳಿ, ಆಯಿತಾ? ಈ ಕಡೆ ಸೈಡ್ ಫುಲ್ಲು ನಾವು ಸ್ಟಿಚ್ ಮಾಡಿಕೊಂಡು, ಈ ಕಡೆ ಬಂದು ಕ್ಲೋಸ್ ಪಾಯಿಂಟ್, ಈ ಕಡೆ ಬಂದು ಓಪನ್ ಪಾಯಿಂಟ್, ಓಪನ್ ಇರೋ ಅಂಥದ್ದು. ಈಗೇನು ಮಾಡಬೇಕು ನಾವು, ಇದನ್ನು ನೀಟಾಗಿ ಹಿಂಗೆ ತಗೊಳ್ಳಿ. ತಗೊಂಡು ಇದು ಹಿಂಗೆ ಇರಲಿ, ನೀಟಾಗಿ ಒಂದು ಬಟ್ಟೆ ಏನು ಫೋಲ್ಡ್ ಮಾಡ್ಕೊತೀವಿ ಆ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಮೂಲೆ ಏನಿರುತ್ತಲ್ಲ, ಈ ಮೂಲೆ ಏನು ಸ್ಟಿಚ್ ಹಾಕೊಂಬಂದು ಎಡ್ಜ್ ಎಂಡಿಂಗ್ ಮಾಡಿರ್ತೀವಲ್ಲ, ಈ ಮೂಲೆಯನ್ನು ತೆಗೆದುಕೊಂಡು ಕ್ಲೀನಾಗಿ ನೀವು ಈ ರೀತಿ ಹೋಗಿ ಒಂದು ಕೋನ್ ಏನು ಫೋಲ್ಡ್ ಮಾಡ್ತೀವಿ ಕೋನ್ ಥರ, ಆ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನಾನು 80 ಸೆಂಟಿಮೀಟ್ರ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀಟಾಗಿ ಒಂದು ಚೂರು ಕೂಡ ಆ ಕಡೆ ಈ ಕಡೆ ಆಗ್ದಂಗೆ ಬರುತ್ತೆ 80 ಸೆಂಟಿಮೀಟ್ರಿಗೆ. ನೀವು 1 ಮೀಟ್ರ್ ಅಂದಾಗ ಆ ಕಡೆ ಸೈಡು ಒಂದು ಸ್ವಲ್ಪ ಉಳ್ಕೊಳುತ್ತೆ, ತೊಂದರೆ ಇಲ್ಲ, ಅದು ಏನು ವೇಸ್ಟ್ ಏನಾಗಲ್ಲ, ನೀಟಾಗೇ ಬರುತ್ತೆ. ನೋಡಿ, ಇಲ್ಲಿ ಏನು ಮಾಡಿರ್ತೀರಾ ಅಲ್ಲಿಗೆ ನೀವು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದನ್ನ ಏನು ಇಲ್ಲಿ ಹೊಲ್ಕೊಂಡಿರ್ತೀವಲ್ವ, ಇಲ್ಲಿಂದ ಹೊಲ್ಕೊಂತೀವಲ್ಲ ಈ ಥರ, ಇದು ಓಪನ್ ಪಾಯಿಂಟು. ಈ ಮೂಲೆ ಏನಿರುತ್ತೆ, ಈ ಮೂಲೆಯನ್ನು ತೆಗೆದುಕೊಂಡೋಗಿ ನೀಟಾಗಿ ಹಿಂಗೆ ಕೂರಿಸ್ರಿ. ಕರೆಕ್ಟಾಗಿ ಈ ಮೂಲೆ ಕರೆಕ್ಟಾಗಿರಲಿ, ಆಮೇಲೆ ಈ ಮೂಲೆ ಈ ಥರ ಇರಲಿ. ಹಿಂಗೆ ಇಟ್ಬಿಟ್ಟು ಈ ಥರ ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ಅಲ್ಲಿಗೆ ಒಂದು ಪಾಯಿಂಟನ್ನು ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಗೆ ಬರ್ತಾ ಐತೆ. ನೋಡಿ, ನಾನು ಇಲ್ಲಿ ಪಾಯಿಂಟನ್ನು ಮಾಡ್ಕೊಂಡಿದ್ದೀನಿ, ಇಲ್ಲಿ ಪಾಯಿಂಟ್ ಬಂತು. ಈ ಪಾಯಿಂಟ್ ಏನು ಮಾಡ್ಕೊಳ್ಳಿ, ಇದನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಮೇಲ್ಗಡೆ ಕೆಳಗಡೆದಂಗೆ ಓಪನ್ ಇರಲಿ, ಮೇಲ್ಗಡೆ ಪಾಯಿಂಟ್ ಮಾತ್ರನೇ ನೀವೇನು ಮಾಡಬೇಕಾಗುತ್ತೆ, ಹಿಂಗೆ ಇಟ್ಕೊಬೇಕಾಗತ್ತೆ. ಇಟ್ಕೊಂಬಿಟ್ಟು ಅದಂಗೆ ಕೈಲಿ ಇಟ್ಕೊಂಡಿರ್ರಿ. ಇಟ್ಕೊಂಡು ಅವೆರಡು ಲೇಯರು, ಕೆಳಗಡೆದು ಬೇಡ, ಮೇಲ್ಗಡೆ ಎರಡು ಲೇಯರ್ ಇರ್ತಾವಲ್ಲ ಅವನ್ನೆರಡು ಹಿಂಗೆ ಇಟ್ಕೊಂಬನ್ನಿ, ಇಟ್ಕೊಂಬನ್ನಿ.
ಇಟ್ಕೊಂಡು ಹಿಂಗೆ ಬನ್ನಿ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೀಟಾಗಿ ಸ್ಟಿಚ್ ಹಾಕೊಳ್ಳೋಣ. ಇಷ್ಟು ಓಪನ್ ಇದೆ, ಪರವಾಗಿಲ್ಲ. ನಾನು ಅದೇ ಹೇಳಿದ್ನಲ್ವ, 80 ಸೆಂಟಿಮೀಟ್ರ್ ತಗೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಸಿಗುತ್ತೆ ಅಂದರೆ ಇಲ್ಲಿವರೆಗೂ ಸ್ಟಿಚ್ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ, ಇಲ್ಲಿ ನೀಟಾಗಿ ನಾನು ಏನು ಮಾರ್ಕ್ ಹಾಕಿದ್ದೀನೋ ಅದಿಲ್ಲೇ ಐತೆ, ನೋಡ್ತಾ ಇರ್ಬೋದು. ಅದನ್ನು ಏನು ಮಾಡೋಣ, ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಒಂದು ಸಲ ನೀವು ಈ ರೀತಿ ಸ್ಟಿಚ್ ಮಾಡಿ ಇಟ್ಕೊಂಡ್ರೆ ಪದೇ ಪದೇ ಏನು ಮಾಡ್ಬೋದು, ತುಂಬ ಕ್ರಾಸಾಗಿ ಲೆಂತಿಯಾಗಿ ಕಟ್ ಮಾಡೋ ಅಷ್ಟು ಇರಲ್ಲ. ನೋಡಿ, ನೀಟಾಗಿ ಇಲ್ಲಿವರೆಗೂ ಮಾತ್ರನೇ ಸ್ಟಿಚ್ ಮಾಡ್ಕೊಳ್ಳಿ. ಏನಿರುತ್ತೋ ಅಲ್ಲಿಗೆ ಸ್ಟಿಚ್ ಮಾಡ್ಕೊಳ್ಳಿ, ಆಯಿತಾ? ಇಷ್ಟು ಮಾಡ್ಕೊಂಡ್ಮೇಲೆ ಈಗ ಓಪನ್ ಮಾಡೋಣ. ನೋಡಿ, ಓಪನ್ ಮಾಡ್ಕೊಳ್ಳಿ ನೀಟಾಗಿ. ಈಗಲೇ ಇರೋದು ಒಂದು ಟ್ರಿಕ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಈಗ ನಮ್ಮದು ಒಂದು ಇದ್ರ ಥರ ಆಯಿತು. ನೋಡಿ, ಈ ರೀತಿ ನೀಟಾಗಿ ಈ ಕಡೆ ಎಲ್ಲ ಓಪನ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಆಯಿತು. ನೋಡಿ, ಇಲ್ಲಿಂದ ಈ ಮೂಲೆಗೆ ಹೋಗಿದೆ, ಈ ಮೂಲೆಗೆ ಹೋಗಿದೆ, ಈ ಮೂಲೆಗೆ. ನೋಡಿ, ಫುಲ್ಲು ಈ ರೀತಿ ಆಗುತ್ತೆ. ಈ ರೀತಿ ಕಾಣಿಸುತ್ತೆ ನಿಮಗೆ ಫುಲ್ ಈ ಥರ ಮಿಷಿನ್ ಮೇಲೆ ಹರ್ಕೊಂಡಾಗ. ನೋಡಿ, ಈ ಮೂಲೆಗೆ ಸ್ಟಿಚಿಂಗ್ ಸಿಕ್ಕಿದೆ ನಮಗೆ. ಈ ಮೂಲೆ ಏನಿದೆ ಹಿಂಗೆ ಓಪನ್ ಈ ಥರ ಇರುತ್ತೆ ಫುಲ್ಲು. ಈಗ ಈ ಮೂಲೆ ಏನಿದೆ ಇದನ್ನ ತಗೊಂಬನ್ನಿ. ಇದನ್ನ ತಗೊಂಬಂದು ನೀವು ಈ ರೀತಿ ಫೋಲ್ಡ್ ಮಾಡ್ಕೊಂಬನ್ನಿ. ನೀಟಾಗಿ ಫೋಲ್ಡ್ ಮಾಡ್ಕೊಂಬಂದು ಹಿಂಗೆ ಇಟ್ಕೊಳ್ಳಿ. ಏನು ಈ ಚೌಕ ಥರ ಇರುತ್ತೆ ನೋಡಿ, ಫುಲ್ಲು ಎಳ್ಕೊಂಬಾರ್ದು. ನೋಡಿ, ಇಲ್ಲೊಂದು ಸ್ವಲ್ಪ ಅದೇ ನಾನು ಹೇಳಿದ್ನಲ್ವ ಎಕ್ಸ್ಟ್ರಾ ಇರೋದು. ಬೇಕು ಅಂದರೆ ನೀವೇನು ಮಾಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನಾವು ಎಷ್ಟಿರುತ್ತೋ ಅಷ್ಟನ್ನು ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ, ನಡೆಯುತ್ತೆ. ಇಲ್ಲ ಅಂದರೆ ಹಂಗೆ ಬೇಕಾದರೂ ಬಿಡ್ಬೋದು. ಇದನ್ನು ತೊಗೊಂಬಂದು ಈ ಮೂಲೆ ತೊಗೊಂಬಂದು ಇಲ್ಲಿಗೆ ನಿಲ್ಲಿಸಿ. ಒಂಥರ ಏನಾಗುತ್ತೆ ಅಂದರೆ ಇದು ಈಗ ನೋಡ್ಬೋದು ಸ್ಕ್ವಯರ್ ಥರ ಆಯಿತು. ನೋಡಿ, ಒಂದು ನೀಟಾಗಿ ಈ ಥರ ಒಂದು ಶೇಪ್, ಬಾಕ್ಸ್ ಥರ ಶೇಪ್ ಆಗುತ್ತೆ. ಈಗ ಇದನ್ನೇನು ಮಾಡಬೇಕು, ಮಧ್ಯಕ್ಕೆ ಫೋಲ್ಡ್ ಮಾಡಿ. ಈಗ ಇದನ್ನು ಹಿಂಗೆ ತೊಗೊಂಬನ್ನಿ, ಇದನ್ನು ಫೋಲ್ಡ್ ಮಾಡಿ ಹಿಂಗೆ ಒಂದ್ಸಲ ಫೋಲ್ಡ್ ಆಯಿತು. ಮತ್ತೆ ಇನ್ನೊಂದ್ಸಲ ಏನು ಮಾಡಿ, ಇದನ್ನು ಫೋಲ್ಡ್ ಮಾಡಿ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ನಾವು ನೋಡಿ ಈಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಫೋಲ್ಡ್, ಯಾವುದೇ ಬಟ್ಟೆ ಆಗಿರ್ಬೋದು ನೀವು ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ, ಬೇಕಾದ್ರೆ ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ.
ಏನ್ ಇದೆ ಇದು ಫುಲ್ಲು ನಾವು ಸ್ಟಿಚ್ ಮಾಡ್ಕೊಂಡಿರ್ತೀವಿ. ಈ ಕಡೆ ಓಪನ್ ಇರುತ್ತಲ್ವಾ, ಓಪನ್ ಇರೋ ಪಾಯಿಂಟನ್ನು ಇಲ್ಲಿ ನಾನು 80 ಸೆಂಟಿಮೀಟ್ರ್ ತಗೊಳ್ಳಿ ಅಥವಾ 85 ತಗೊಳ್ಳಿ, ನೀಟಾಗಿ ಬರುತ್ತೆ. ಇದನ್ನು ಕೂಡ ನಾನು ಫೋಲ್ಡ್ ಮಾಡ್ತಾ ಇದ್ದೀನಿ. ಮತ್ತು ಈ ಕಡೆನೂ ಕೂಡ ಒಂದು ಸ್ವಲ್ಪ ಫೋಲ್ಡ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕಷ್ಟೇ. ಫೋಲ್ಡ್ ಮಾಡಿಕೊಂಡು ಇದನ್ನು ತಗೊಂಬಂದು ಇಲ್ಲಿಗೆ ನಿಲ್ಲಿಸಿ. ಇಲ್ಲೇನಿರುತ್ತೆ ಇದು, ಈ ಪಾರ್ಟ್ ಏನಿರುತ್ತೆ, ಈ ಮೂರು ಪಾರ್ಟನ್ನು ನಾನು ಹೊಲ್ಕೊಂಡಿದ್ದೀನಿ. ಈ ಪಾರ್ಟಿಂದ ತಂದು ಇಲ್ಲಿಗೆ ನಿಲ್ಲಿಸಿ ಸಾಕು. ಇಲ್ಲಿಗೆ ನಿಲ್ಲಿಸ್ಬಿಟ್ಟು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡ್ಮೇಲೆ ಇದು ಒಂದು ಬಾಕ್ಸ್ ಥರ ಆಯ್ತಲ್ವಾ, ಈ ಬಾಕ್ಸನ್ನು ಏನು ಮಾಡಿ ಮೇಲಿಂದ ತಗೊಂಬಂದು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಈ ರೀತಿ ನೀಟಾಗಿ ಮಾಡ್ಕೊಳ್ಳಿ. 4 ಲೇಯರ್ಗಳನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಮತ್ತು ಇನ್ನೊಂದು ಫೋಲ್ಡನ್ನು ಮಾಡ್ಕೊಳ್ಳಿ. ಇಷ್ಟು ಫೋಲ್ಡ್ ಮಾಡಾದ್ಮೇಲೆ ಈಗ ಫೋಲ್ಡ್ ಆಗಿದೆ. ಯಾವ ಕಡೆಯಿಂದ ಈ ಕಡೆಯಿಂದ ಕಟ್ ಮಾಡ್ಕೊಂಡ್ರು ಈ ಕಡೆಯಿಂದ ಕಟ್ ಮಾಡ್ಕೊಂಡ್ರು ಏನು ತೊಂದರೆ ಇಲ್ಲ. ಈಗ ಸೆಂಟ್ರಿಗೆ ನೀಟಾಗಿ ಹಿಂಗೆ ಇಟ್ಕೊಂಡು ಲೂಸ್ ಸ್ಟಿಚ್ಚನ್ನು ಹಾಕೊಳ್ಳಿ, ಯಾಕೆಂದ್ರೆ ಬಿಚ್ಕೊಳ್ಳೋದಕ್ಕೆ ನಿಮ್ಗೆ ಈಸಿ ಆಗುತ್ತೆ ಅಂತ ಅಷ್ಟೇನೆ. ಲೂಸ್ ಸ್ಟಿಚ್ಚನ್ನು ಹಾಕೊಂಬನ್ನಿ. ನೋಡಿ, ನಮ್ಮ ಏನು piping ಮಾಡೋದಕ್ಕೆ ಪೀಸ್ ರೆಡಿ ಆಯಿತು. ಈಗ ನಾನು ತೋರಿಸ್ತೀನಿ ನೋಡಿ. ಎಲ್ಲವನ್ನೂ ಕೂಡ ನಾನು ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸುಮ್ಮನೆ ಅಷ್ಟು ನಾವು ಒಂದು ಕಡೆ ಎಸಿತಾ ಇರ್ತೀನಿ. ನಾನು ಹೆಂಗೆ ಎಸಿತೀನಿ ಅಂದರೆ, ಈಗ ಇವನ್ನೆಲ್ಲ ನೋಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹಿಂಗೆಲ್ಲ ಎಸಿತೀನಿ, ಸುಕ್ಲು ಸುಕ್ಲಾಗೋ ಚಾನ್ಸಸ್ ಇರುತ್ತೆ. ಇವೆಲ್ಲ ಮಾಡ್ಬೋದಲ್ವಾ ಅಂತ ನೀವು ಕೇಳ್ಬೋದು. ಇವನ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಆಲ್ರೆಡಿ ಕ್ರಾಸಾಗಿ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ನೋಡಿ ಕ್ರಾಸಾಗಿ ಕಟ್ ಮಾಡಿಬಿಟ್ಟಿದ್ದೀನಿ. ಅದೊಂಥರ ಕೋನ್ ಥರ ಆಗ್ಬಿಟ್ಟಿದೆ. ಯಾವ ಕಡೆಯಿಂದಲೂ ನಾನು ಫೋಲ್ಡ್ ಮಾಡೋಕ್ಕಾಗಲ್ಲ. ಹಂಗಾಗಿ ಓಕೆ, ಇದನ್ನೆಲ್ಲ ಹಂಗಂಗೆ ಮುಗ್ಸೋಣ ಅಂದ್ಬಿಟ್ಟು ಲಾಸ್ಟ್ ಎಂಡಿಂಗ್ ಒಂದು ಸ್ವಲ್ಪ ಸ್ವಲ್ಪ ಇರೋದನ್ನು ಹಂಗೆ ಮಾಡ್ಕೊಂಡಿದ್ದೀನಿ. ಅವನ್ ಮಾಡೋಕ್ಕೋಗಿಲ್ಲ. 1 ಮೀಟ್ರು ತಂದಾಗ ನೀವು ಈ ರೀತಿ ಮಾಡ್ಕೊಳ್ಳಿ, ಅಥವಾ ನನ್ನ ಪ್ರಕಾರ 90 ಸೆಂಟಿಮೀಟ್ರು ಇಲ್ಲ 80 ಸೆಂಟಿಮೀಟ್ರು ಕರೆಕ್ಟಾಗಿ ಅಷ್ಟೇ ತಗೊಳ್ಳಿ. ಪರ್ಫೆಕ್ಟಾಗಿ ಒಂದು ಬಾಕ್ಸ್ ಎಲ್ಲೂ ಫೋಲ್ಡ್ ಮಾಡೋ ಅಷ್ಟು ಇರಲ್ಲ. ಈಗ ನಾನು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ ಏನು ಈ ರೀತಿ ಇರುತ್ತೋ ನೋಡಿ. ಈಗ ನಾರ್ಮಲ್ ಆಗಿ ನಾವು piping ಮಾಡ್ಕೊಬೇಕು ಅಂದಾಗ ಸ್ಟಾರ್ಟಿಂಗ್ ಬೇಕು ಅಂದರೆ ನೀವು ಒಂದು ಹಾಫ್ ಇಂಚ್ಗೆ ಕಟ್ ಮಾಡ್ತಾ ಇದ್ದೀನಿ ನಾನಿಲ್ಲಿ, ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇ ಹಾಫ್ ಇಂಚ್ ಕಟ್ ಮಾಡ್ತಾ ಇದ್ದೀನಿ. ಇದನ್ನು ಯೂಸ್ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಲೂಸ್ ಸ್ಟಿಚ್ ಹಾಕಿರೋದ್ರಿಂದ ಓಪನ್ ಆಗುತ್ತೆ ನೋಡಿ. ನಮ್ಮ ಫಸ್ಟ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪನೇ ಸಿಗೋದು, ತುಂಬ ಜಾಸ್ತಿ ಸಿಗಲ್ಲ.
ಒಂದು ಸ್ವಲ್ಪ ಸಿಗುತ್ತೆ. ಎರಡನೇ ಸ್ಟೆಪ್ಪಲ್ಲಿ ಮಾತ್ರ ನಮಗೆ ಒಂದು ಬ್ಲೌಸ್ಗಾಗಷ್ಟು ಸಿಗುತ್ತೆ. ನೋಡಿ, ಈ ಪೀಸನ್ನು ಕೂಡ ನಾವು ಯೂಸ್ ಮಾಡ್ಕೊಬೋದು. ಎರಡನೇ ಸಲ ಕಟ್ ಮಾಡಿದ್ರೆ ನಮಗೆ ತುಂಬ ಲೆಂತಿಯಾಗಿ ಸಿಗುತ್ತೆ. ನಾನು ತೋರಿಸಿದ್ನಲ್ವ, ಅಷ್ಟು ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. Thank you friends. ನಾನು ಇದನ್ನು ಇನ್ನೊಂದು ಯಾವ ಯೂಟ್ಯೂಬ್ ಚಾನಲಲ್ಲಿ ನೋಡೇ ನಾನು ಮಾಡಿದ್ದು. ನಾನೇ ಏನು ಕ್ರಿಯೇಟ್ ಮಾಡಿದ್ದೀನಿ ಅಂತ ನಾನು ಹೇಳಲ್ಲ. ಇನ್ನೊಂದು ಚಾನಲ್ ನೋಡಿಬಿಟ್ಟು ಅವ್ರು ಮಾಡಿದರು, ಅದಕ್ಕೋಸ್ಕರ ನಾನು ಕೂಡ ಮಾಡಿದೆ. ನನ್ನ ವ್ಯೂವರ್ಸ್ ಯಾರಿದ್ದಾರೆ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಮಾಡಿದೆ. Thank you friends.